Friends, welcome back to our channel. ಸ್ನೇಹಿತರೆ, ದೊಡ್ಡ ಮನೆಯಲ್ಲಿ ಆಘಾತಕಾರಿ ಸುದ್ದಿಯೊಂದು ಕೇಳಿ ಬರ್ತಾ ಇದೆ. ದೊಡ್ಡ ಮನೆಯಲ್ಲಿ ಇದೀಗ ಯುವ ಹಾಗೂ ಶ್ರೀದೇವಿಯವರ ವಿಚ್ಛೇದನದ ವಿಚಾರ ನಿಜಕ್ಕೂ ಕೂಡ ಸದಸ್ಯರಿಗೆ ಆಘಾತವನ್ನು ಉಂಟು ಮಾಡಿದೆ ಅಂತ ಹೇಳಬಹುದು. ಈಗಾಗಲೇ ಯುವ ಹಾಗೂ ಶ್ರೀದೇವಿ ಭೈರಪ್ಪ ನಡುವಿನ ವಿಚ್ಛೇದದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾತುಗಳು ಹರಿದಾಡ್ತಿದೆ, ಕೆಲವೊಂದಷ್ಟು ವಿಚಾರಗಳು ಹೊರಬರುತ್ತಿದೆ. ಒಂದು ಕಡೆ ಶ್ರೀದೇವಿಯವರ ತಂದೆ ಅವರ ಮಗಳ ಬಗ್ಗೆ ಮಾತನಾಡಿದ್ದು, ಶ್ರೀದೇವಿಗೆ ಅನೈತಿಕ ಸಂಬಂಧ ಇದೆ, ಜೊತೆಗೆ ರಾಜ್ಕುಮಾರ್ ಅಕಾಡೆಮಿಯಲ್ಲಿ ಮಗಳು ಅವ್ಯವಹಾರ ನಡೆಸಿದ್ರು, ಇದ್ರ ಬಗ್ಗೆ ಎಲ್ಲ ಮಾತನಾಡಿರ್ತಕ್ಕಂಥ ಶ್ರೀದೇವಿ ಅವರ ತಂದೆ ಇದೆಲ್ಲ ಸುಳ್ಳು, ನನ್ನ ಮಗಳ ಬಗ್ಗೆ ಯಾರು ಕೂಡ ಕೆಟ್ಟದಾಗಿ ಮಾತನಾಡಬೇಡಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರೆ, ಇನ್ನೊಂದ್ ಕಡೆ ಸ್ವತಃ ಶ್ರೀದೇವಿಯವರೇ ಯುವ ಅವರಿಗೆ ಬೇರೆ ಕಡೆ ಸಂಬಂಧ ಇತ್ತು, ಹೀಗಾಗಿ ನಾವಿಬ್ರು ದೂರ ಆದೋ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಅಸಲಿಗೆ ಶ್ರೀದೇವಿ ಭೈರಪ್ಪ ಯಾರು, ಅವರ ಹಿನ್ನೆಲೆ ಏನು, ಈ ಎಲ್ಲ ವಿಚಾರಗಳನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ರೀತಿಯ ಪ್ರಕರಣಗಳು ಇತ್ತೀಚೆಗೆ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಪರಸ್ಪರ ಇಬ್ಬರು ಕೂಡ 7 ವರ್ಷಗಳ ಕಾಲ ಪ್ರೀತಿ ಮಾಡಿ ಮನೆಯವರನ್ನ ಒಪ್ಪಿಸಿ 4 ವರ್ಷದ ಹಿಂದೆ ಮದುವೆಯಾಗಿದ್ರು. ಇತ್ತೀಚೆಗೆ ಯುವ ಸಿನಿಮಾ ಮೂಲಕ ಚಂದನವನಕ್ಕೆ ಕಾಲಿಟ್ಟು ಭರವಸೆಯ ನಟ ಅನಿಸ್ಕೊಂಡಿದ್ರು ಯುವರಾಜ್ ಕುಮಾರ್. ಆದರೆ ಇದೀಗ ಇವರ ದಾಂಪತ್ಯದಲ್ಲಿ ದೊಡ್ಡ ಬಿರುಗಾಳಿಯೇ ಬೀಸಿದೆ ಅಂತ ಹೇಳಬಹುದು. ಹೌದು, ಶ್ರೀದೇವಿ ಭೈರಪ್ಪ ಹಾಗೂ ಯುವರಾಜ್ ಕುಮಾರ್ ಇದೀಗ ಬೇರೆ ಬೇರೆಯಾಗಿದ್ದು, ಪರಸ್ಪರ 7 ವರ್ಷಗಳ ಪ್ರೀತಿ ಹಾಗೂ 4 ವರ್ಷದ ದಾಂಪತ್ಯ ಜೀವನಕ್ಕೆ ಇದೀಗ ತಿಲಾಂಜಲಿ ಹಾಡಿದ್ದಾರೆ. ಇನ್ನು ಇವರಿಬ್ಬರು ಕೂಡ ಪರಸ್ಪರ ಸ್ನೇಹಿತರಾಗಿದ್ದು ನಂತರ ಸ್ನೇಹ ಪ್ರೀತಿಗೆ ತಿರುಗುತ್ತೆ, ಪ್ರೀತಿ ಮನೆಯವರನ್ನ ಒಪ್ಪಿಸಿ ಮದುವೆಯ ಹಂತಕ್ಕೆ ತಲುಪುತ್ತೆ. ಇನ್ನು ಶ್ರೀದೇವಿ ಭೈರಪ್ಪ ಅವರು ಮೈಸೂರು ಮೂಲದವರಾಗಿದ್ದು, ಇವರು ಮೈಸೂರಿನಲ್ಲಿಯೇ ಹುಟ್ಟು ಬೆಳೆದು ಅಲ್ಲಿಯೇ ಉನ್ನತ ಶಿಕ್ಷಣವನ್ನು ಪಡೆದಿದ್ರು. ಇನ್ನು ಮದುವೆಗೂ ಮುನ್ನ 7 ವರ್ಷಗಳ ಕಾಲ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಭೈರಪ್ಪ ಅವರು ಪ್ರೀತಿಸ್ತಾರೆ. ಅದಾದ ನಂತರ ಪ್ರೀತಿ ನಂತರ ಮನೆಯವರ ಒಪ್ಪಿಗೆಯನ್ನು ಪಡೆದು ನಿಶ್ಚಿತಾರ್ಥ ಸಮಾರಂಭದ ಮೂಲಕ ಇವರ ಪ್ರೀತಿಗೆ ಒಂದು ಒಪ್ಪಿಗೆಯ ಮುದ್ರೆ ಅನ್ನೋದು ಸಿಗುತ್ತೆ. ಅದಾದ ನಂತರ ಬಹಳ ಅದ್ಧೂರಿಯಾಗಿಯೇ ಮದುವೆ ಆಗ್ತಾರೆ. ಇನ್ನು ರನ್ ಆಂಟೋನಿ ಚಿತ್ರದ ಪ್ರಚಾರ ಕಾರ್ಯದಲ್ಲೂ ಕೂಡ ಶ್ರೀದೇವಿಯವರು ತೊಡಗಿಸಿಕೊಂಡಿದ್ರು. ಇದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಕುಟುಂಬ ನಡೆಸ್ತಾ ಇರತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಸಿವಿಲ್ ಸರ್ವಿಸ್ ಅಕಾಡೆಮಿಯ ಉಸ್ತುವಾರಿಯನ್ನು ಕೂಡ ಇವರೇ ನೋಡ್ಕೊಳ್ತಾ ಇದ್ರು. ದೊಡ್ಡ ಮನೆಯಲ್ಲಿ ಸಾಕಷ್ಟು ಪ್ರೀತಿ ವಿಶ್ವಾಸ ಗಳಿಸಿದ್ದ ಇವರು ಕಳೆದ 6 ತಿಂಗಳಿನಿಂದ ಅಮೆರಿಕಾದಲ್ಲಿ ಉನ್ನತ ವ್ಯಾಸಂಗವನ್ನು ನಡೆಸ್ತಾ ಇದ್ದಾರೆ. ಆದರೆ ಇವರಿಬ್ಬರ ಮಧ್ಯೆ ಏನಾಯ್ತೋ ಏನೋ ಗೊತ್ತಿಲ್ಲ. ಇದೀಗ ಶ್ರೀದೇವಿಗೆ ಪತಿ ಯುವರಾಜ್ ಕುಮಾರ್ ಡಿವೋರ್ಸ್ ನೀಡಲು ಫ್ಯಾಮಿಲಿ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಶ್ರೀದೇವಿಗೆ ಡಿವೋರ್ಸ್ ನೋಟಿಸನ್ನು ಕೂಡ ಕಳಿಸಿದ್ದಾರಂತೆ. ಇನ್ನು ಇವರಿಬ್ಬರ ಮದುವೆಯ ಜೊತೆಗೆ ಡಿವೋರ್ಸ್ ಮಾತುಕತೆ ಎಲ್ಲಿಗೆ ಹೋಗುತ್ತೆ, ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.